ನಮಸ್ಕಾರ ದೋಸ್ತರ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ. ಸೊ ಹಿಂದಿನ ಬ್ಲಾಗಲ್ಲಿ ನಾವು ಕೊಡಚಾದ್ರಿಗೆ ಹೋಗಿದ್ವಿ. ಸೊ ನಿಮ್ಗೆ ಆ ಬ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಸಲ ನಾವು ಕುಮಾರ ಪರ್ವತಗೆ ಹೋಗ್ತಾ ಇದ್ದೀವಿ. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಇವಾಗ ಒಂಬತ್ತು ಗಂಟೆಗೆ ಸೇಮ್ ಕರಾಚಿ ಬೇಕ್ರಿ ಪಾಯಿಂಟಿಂದಾನೇ ಪಿಕಪ್ ಇರೋದು.
ಸೊ ಫುಲ್ ಎಕ್ಸೈಟ್ಮೆಂಟ್ ಜೊತೆ ನಾನು ಹೊರಟಿದ್ದೀನಿ ಇಂದಿರಾನಗರಲ್ಲಿರೋ ಕರಾಚಿ ಬೇಕ್ರಿ ಪಾಯಿಂಟ್ ಹತ್ರ.
ಹಾಯ್ ಭರತ್.
ಇದೇ ಗಾಡಿ ಆರಾಮಾಗಿ ಕೂರಿ.
ಹಾಂ, ಸಲ ಕಮ್ಮಿ ಜನ ಇದ್ದಾರಲ್ಲ.
ಹಿಂದಿನ ಎರಡು ಟ್ರೆಕ್ಸ್ ಕಂಪೇರ್ ಮಾಡಿದ್ರೆ ಈ ಸಲ ಜನ ಕಮ್ಮಿ ಇದ್ರು. ಆ್ಯಂಡ್ ಫೈನಲಿ ನಾವು ಗಾಡಿ ಹತ್ತಿ ಬೆಂಗಳೂರಿಂದ ಒಂಬತ್ತುವರೆಗೆ ಹೊರಟ್ವಿ.
ಹ್ಞೂ ಏನು ಕಾಣಿಸ್ತಾ ಇಲ್ಲ. ರೂಮ್ ರೀಚ್ ಆಗಿದ್ದೀವಿ. ಸೊ ಆಲ್ಮೋಸ್ಟ್ ಇವಾಗ ನಾಲ್ಕು ಗಂಟೆ ಆಗ್ತಿದೆ. ಇವಾಗ ಏಳು ಏಳುವರೆ ತನಕ ನಮಗೆ ಟೈಮ್, ಸಾರಿ ಏಳು ಗಂಟೆ ತನಕ ನಮಗೆ ಟೈಮ್ ಇದೆ. ಎದ್ಬಿಟ್ಟು ರೆಡಿಯಾಗಿ ಏಳುವರೆಗೆ ಬ್ರೇಕ್ಫಾಸ್ಟ್ ತಿನ್ಕೊಂಡು ಹೋಗಬೇಕು.
ಮುझे क्या पता। ಇಲ್ಲೇ ಬಾ ಬ್ರೋ, ಎಲ್ಲರೂ ಕುಡ್ದಿದ್ದೀರಾ ಬ್ರೋ ಎಲ್ಲರೂ.
ಚೆನ್ನಾಗಿರ್ಲಿಲ್ಲ. ಇಲ್ಲೇನಾ? ಏ ಸಾರಿ ಬ್ರೋ, ಗೊತ್ತಾಗ್ಲಿಲ್ಲ.
ಮೆನ್ಸ್ಗೆಲ್ಲ ಸೇರಿ ಒಂದು ರೂಮ್ ಕೊಟ್ಟರು. ಸೊ ಇದೇ ನೋಡಿ ನಾವಿದ್ದ ರೂಮು. ಇಲ್ಲಿ ನಮಗೆ ಒಂದು ಮೂರು ಕಾಟ್ ಇತ್ತು, ಆರು ಜನ ಮಲ್ಕೊಳ್ಳೋ ಥರ. ಸೊ ನಾವು ಟೋಟಲಾಗಿ ಐದು ಜನ ಇದ್ವಿ. ಸೊ ಇಷ್ಟು ಸಾಕಾಗಿತ್ತು ನಮಗೆ.
Good morning guys. So ಇವಾಗ ಟೈಮ್ ಬಂದು ಸಿಕ್ಸ್ ಸಿಕ್ಸ್ಟೀನ್ ಆಗ್ತಾಯಿದೆ. ಒಂದು ಎರಡು ಅವರ್ ರೆಸ್ಟ್ ಮಾಡಿದ್ದೀವಿ ಈಗ ನಾಲ್ಕು ಗಂಟೆ ರೀಚ್ ಆದಮೇಲೆ. ಇವಾಗ ಫ್ರೆಶ್ ಅಪ್ ಆಗಿ ನಾಷ್ಟ ಆಲ್ರೆಡಿ ರೆಡಿಯಾಗಿದೆ, ಮುಗಿಸ್ಕೊಂಡು ನಾವು ಹೊರಡ್ತೀವಿ ಟ್ರೆಕ್ಕಿಂಗ್ಗೆ.
ಇದೇ ನೋಡಿ ನಾವು ಉಳ್ಕೊಂಡಿದ್ದ ಹೋಮ್ ಸ್ಟೇ. ಇದರ ಹೆಸರು ಕನಿಕಾ ಹೋಮ್ ಸ್ಟೇ ಅಂತ ಹೇಳಿ. ಇಲ್ಲಿಂದ ಕುಮಾರ ಪರ್ವತದ ಎಂಟ್ರಿ ಪಾಯಿಂಟ್ ಸುಮಾರು ಐದೂವರೆ ಕಿಲೋಮೀಟರ್ ಆಗುತ್ತೆ. ಮತ್ತು ಮಲ್ಲಳ್ಳಿ ಫಾಲ್ಸ್ ಇಲ್ಲಿಂದ ಬರೀ ಎರಡೇ ಕಿಲೋಮೀಟರ್ ಆಗುತ್ತೆ. ಇಲ್ಲಿ ನಿಮಗೆ ಸ್ಟೇ ಮಾತ್ರ ಅಲ್ಲದೆ ಮೂರೊತ್ತಿನ ಊಟ, ಟೀ, ಕಾಫಿ, ತಿಂಡಿ ಎಲ್ಲ ಮಾಡಿಕೊಡ್ತಾರೆ. ನೀವೇನಾದರೂ ಸೋಲೋ ಅಥವಾ ನಿಮ್ಮ ಫ್ಯಾಮಿಲಿ ಜೊತೆ Kumara Parvatha ವಿಸಿಟ್ ಮಾಡಬೇಕಂದ್ರೆ ಈ ಒಂದು ಹೋಮ್ ಸ್ಟೇನ ಖಂಡಿತ ಕನ್ಸಿಡರ್ ಮಾಡ್ಬೋದು.
ರೆಡಿ ಆಗಾಯಿತು, ಡನ್ನು.
ಈ ಸಲ ಚಿಕ್ಕ ಬ್ಯಾಗ್ ತೊಗೊಂಡಿದ್ದೀನಿ, ಎರಡು ಸಲನೂ ದೊಡ್ಡ ದೊಡ್ಡ ಬ್ಯಾಗ್ ತೊಗೊಂಡಿದ್ದೆ. ಮತ್ತು ಒನ್ ಮೋರ್ ಥಿಂಗ್ ಎಕ್ಸ್ಟ್ರಾ ಏನಂದರೆ ಈ ಒಂದು ಸ್ಟಿಕ್ಕು ಈ ಸಲ. ಇಲ್ಲದ್ರೆ ಅಲ್ಲಿರೋ ಐ ಸ್ಟಿಕ್ಸ್ನೇ ಹಾಯ್ಕೊಂಡು ಹೋಗ್ತಾ ಇದ್ದೆ. ಈ ಸಲ ನಮ್ಮದೇ ಒಂದು ಸ್ಟಿಕ್ ತೊಗೊಂಡು ಬಂದಿದ್ದೀವಿ. ನೋಡೋಣ ಹೇಗಿದೆ ಈ ಸ್ಟಿಕ್ ಅಂತ ಹೇಳ್ಬಿಟ್ಟು. ಇದು ಇದು ಆ್ಯಕ್ಚುಲಿ ಎರಡು ಬರುತ್ತೆ, ಎರಡೇನು ಬೇಕಾಗಲ್ಲ ಇಲ್ಲಿ. ಅದೆಲ್ಲ ಏನೇ ಇದ್ರೂ ಈ ನಾ ನಾರ್ತ್ ಕಡೆ ಹೋದಾಗ ಹಿಮಾಲಯಾಸಲ್ಲಿ ಇಲ್ಲ ಆ ಆ ಥರ ಒಂದು ಮೌಂಟೇನ್ಸ್ಗಳಲ್ಲಿ ಬೇಕಾಗ್ಬೋದು. ಬಟ್ ಇವಾಗ ಸದ್ಯಕ್ಕೆ ಇದು ಒಂದು ಸಾಕು. ಇದು ನನಗೆ ತೌಸಂಡ್ ಒನ್ ಹಂಡ್ರೆಡ್ ಆಯ್ತು, ಇದು thousand one hundred change. So ನೋಡೋಣ, ಇವತ್ತು ಯೂಸ್ ಮಾಡಿ ಗೊತ್ತಾಗುತ್ತೆ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ಆಮೇಲೆ ಹೇಳ್ತೀನಿ. ಸೊ ಆಲ್ ರೈಟ್ ಗೈಸ್, ಇವಾಗ ಹೊರಡ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ತಿಂದ್ಬಿಟ್ಟು ಮತ್ತೆ ಟಿ ಟಿ ಹತ್ಕೊಂಡು ಒಂದು ಪಾಯಿಂಟ್ ತನಕ ಹೋಗಬೇಕು, ಎಂಟ್ರಿ ಪಾಯಿಂಟ್ ತನಕ. ಅಲ್ಲಿ ಎಂಟ್ರಿಯಲ್ಲಿ ಚೆಕಿಂಗ್ ಎಲ್ಲ ಆಗಿ ನಮ್ಮನ್ನ ಒಳಗೆ ಬಿಡ್ತಾರೆ. ಸೊ ನಾವು ಹೋಗ್ತಾ ಇರೋದು ಸೋಮವಾರಪೇಟೆ ಕಡೆಯಿಂದ. Record
With lemon rice.
with lemon rice. Rice ಇಲ್ಲದೇ ಇದ್ರೆ ಇನ್ಕಂಪ್ಲೀಟ್.
Rice ಇಲ್ಲ ಅಂದ್ರೆ complete.
भाई।
इतना डर क्यों रहा है?
अरे आंखें क्यों मिचा रहा है?
He knows who's the cameraman. Hey,
अरे अरे अरे, अच्छा अच्छा, भाई को पसंद है वीडियोग्राफी करवाना।
डर रहा है। हम्म। अरे खाने को कुछ दे दो यार।
आजा भाई तू इधर भी आजा। करना हाथ।
Whitey whitey.
ನಾಷ್ಟಕ್ಕೆ ಪಡ್ಡು ಮತ್ತು ಲೆಮನ್ ರೈಸ್ ತಿನ್ಕೊಂಡಾದ್ಮೇಲೆ ನಾವು ಟಿ ಟಿನ ಹತ್ತಿ ಸೋಮವಾರಪೇಟೆ ಕಡೆಯಿಂದ ಇರುವ ಕುಮಾರ ಪರ್ವತದ ಎಂಟ್ರಿ ಪಾಯಿಂಟ್ ಕಡೆಗೆ ಹೊರಟ್ವಿ.
Kilometer seven one side and uh, fourteen kilometer to and fro. So in seven five kilometer we'll be going through a forest track. After that two kilometer we have a steep area where we can find like where we have a rocks there, and it is very slippery. Be careful. Okay, and try to uh, Uh, like reduce the break time. We'll go in a flow, we'll reach, and we'll get a more time in the peak.
Guys, ಇದೇ ನೋಡಿ ನಮ್ಮ ಟ್ರೆಕ್ ಸ್ಟಾರ್ಟಿಂಗ್ ಪಾಯಿಂಟು ಸೋಮವಾರಪೇಟೆ ಕಡೆಯಿಂದ. ಇದು ಇರೋದು ಬೆಟ್ಟದ ಹಳ್ಳಿ ಅನ್ನೋ ಗ್ರಾಮದಲ್ಲಿ. ಟ್ರೆಕ್ ಸ್ಟಾರ್ಟಿಂಗ್ ಪಾಯಿಂಟಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ನಮಗೊಂದು ಫಾರೆಸ್ಟ್ ಆಫೀಸ್ ಸಿಗುತ್ತೆ. ಆ ಫಾರೆಸ್ಟ್ ಆಫೀಸ್ ಹತ್ರ ನಮ್ಮ ಬ್ಯಾಗ್ನೆಲ್ಲ ಚೆಕ್ ಮಾಡ್ತಾರೆ. ಗೈಸ್, ಇದೇ ನೋಡಿ ಆ ಫಾರೆಸ್ಟ್ ಆಫೀಸು. ಇಲ್ಲಿ ನಮ್ಮ ಬ್ಯಾಗ್ಸ್ನೆಲ್ಲ ಚೆಕ್ ಮಾಡ್ತಾರೆ ಮತ್ತು ನಮ್ಮ I D ಕಾರ್ಡ್ಸ್ನೆಲ್ಲ ಚೆಕ್ ಮಾಡಿ ಒಳಗೆ ಬಿಡ್ತಾರೆ.
ಕೌಂಟ್ ಮಾಡಿ, ಗೊತ್ತಾಯ್ತು ನಿಮಗೆ? ಗೊತ್ತಾಯ್ತಾ? Three one two.
Phone cover.
ಹಾಂ, ಫೋನ್ ಕವರ್ ಒಂದು, ತ್ರೀ ಪ್ಲಾಸ್ಟಿಕ್.
ಓಕೆ.
ತ್ರೀ. ಹಾಂ.
ನಾನು ಕೇಳ್ಪಟ್ಟಿದ್ದೆ ಕುಮಾರ ಪರ್ವತದಲ್ಲಿ ಬ್ಯಾಗ್ಸ್ನೆಲ್ಲ ತುಂಬ ಸ್ಟ್ರಿಕ್ಟಾಗಿ ಚೆಕ್ ಮಾಡ್ತಾರೆ ಅಂತ, ಮತ್ತು ಪ್ಲಾಸ್ಟಿಕ್ಸ್ನ ಬಿಡೋದೇ ಇಲ್ಲ ಅಂತ ಹೇಳಿ. ಅದು ನಿಜ. ಯಾಕಂದರೆ ಇಲ್ಲಿ ಒಂದೊಂದು ಹೇರ್ ಬ್ಯಾಂಡು ಇಲ್ಲ ರಬ್ಬರ್ ಬ್ಯಾಂಡು ಮತ್ತು ಫೋನ್ ಕವರು ಎಲ್ಲವನ್ನು ಅವರು ಪ್ಲಾಸ್ಟಿಕ್ ಅಂತ ಹೇಳಿ ಕನ್ಸಿಡರ್ ಮಾಡಿ ಅದನ್ನು ಪಟ್ಟಿ ಮಾಡಿ ಇಟ್ಕೊಂಡ್ರು. ಸೊ ನಾವು ಬರಬೇಕಾದ್ರೆ ಅದನ್ನೇನಾದರೂ ತೊಗೊಂಡು ಬಂದಿಲ್ಲ ಅಂದರೆ ಅದಕ್ಕೆ ಫೈನ್ ಬೀಳುತ್ತೆ.
ಇಲ್ಲ, ಅಲ್ಲಿ ಬರ್ದಿದ್ದಾರೆ ಡ್ರೋನ್ not allowed ಅಂತ.
अच्छा, ड्रोन भी ले रहा है क्या भाई तू?
ಇವರು ನನಗೆ ಕೊಟ್ಟಿದ್ರೆ ನಾನು ಒಳಗೆ ತೊಗೊಂಬಂದ್ಬಿಡ್ತಿದ್ದೆ.
ಮತ್ತೆ ಒಂದು ಒಂದು ಇದು ಲೈಸೆನ್ಸ್ ಇಲ್ಲದಾದ್ರೆ
ड्रोन कौन ले रहा है?
ಹಾಂ ಹಾಂ
ಇದಾಯ್ತದೆ, ಏರಲ್ಲ ಮೇಲೆ.
ಓ
ಎಲ್ಲ ಸ್ಟ್ರಿಕ್ಟ್ ಏರಿಯಾ ಅಂತ ಹೇಳ್ತಾರೆ.
ಹಾಂ ಹಾಂ ನಿಮ್ಮ ಹೆಸರು ಸರ್? ಸುಲೋಚನಾ. ಸುರೇಶ್. ಓಕೆ, ನಮ್ಮ ಜೊತೆಗೆ ಬರ್ತೀರಾ ಈಗ? ಹೇಳಿ. ಓ, ಗೈಡಾ ನೀವೇ? ಸೂಪರ್.
ಏನಾಗಲ್ಲ ನನಗೆ, ಇದು ಜಾಸ್ತಿ ಎಲ್ಲ.
ಓ ಓ ಓ ಓ
ಒಳ್ಳೆ ಏನಂತಾರೆ ಎಕ್ಸ್ಪೀರಿಯನ್ಸ್ ಇದೆ. ಅಲ್ಲಿಂದಾನೇ ಸ್ಟಾರ್ಟ್ ಆಯ್ತು, ಇಲ್ಲಿಂದ ಅಲ್ಲ.
ಚೆಕಿಂಗ್ ಎಲ್ಲ ಮುಗಿಸ್ಕೊಂಡು ಒಳಗೆ ಹೋಗ್ತಾ ಇದ್ದೀವಿ ಇವಾಗ. ಸೋ ಫಾರ್ ಸೋ ಗುಡ್. ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ ನಮ್ಮವರೆಲ್ಲ.
ನಾನು ಅಡ್ಡ ಇದ್ದೀನಿ.
ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ಮಳೆಗಾಲದಲ್ಲಿ ಬಂದ್ರೆ ಎರಡು ಅಡಿ ಮೂರು ಅಡಿ ನೀರಿರುತ್ತೆ.
ಈ ಥರ ತುಂಬ ಮರಗಳು ಬಿದ್ದೋಗಿದ್ದಾವೆ. ಇದು ನಾನು ನೋಡ್ತಾ ಇರೋ ಒಂದು ಮೂರು ನಾಲ್ಕನೇ ಮರ ಇದು ಈ ಥರ ಬಿದ್ದಿರೋದು. ಎಷ್ಟು ದೊಡ್ಡದಾಗಿದೆ ಗೊತ್ತಾ? ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಮೂವತ್ತು ಅಡಿ ಇರುತ್ತೆ. ಇಪ್ಪತ್ತು ಮೂವತ್ತಲ್ಲ, ಆ್ಯಕ್ಚುಲಿ ಮೂವತ್ತು ನಲ್ವತ್ತು ಅಡಿ ಇರುತ್ತೆ. ಸಿಕ್ಸ್ ತೌಸಂಡ್ ಸ್ಟೆಪ್ಸ್ ಕೌಂಟ್ ಮಾಡಿದ್ದೀನಿ ಇಲ್ಲಿ ತನಕ. ಈ ಥರ ಸ್ಲಿಪ್ರಿಯಾಗಿರುತ್ತೆ, ಹುಷಾರಾಗಿ ಬರಬೇಕು.
ಅದೇನಲ್ಲ ಒಳ್ಳೆ
ಇಷ್ಟತ್ರ ಬೇಡ.
ಏನಾಗಿರೋ ಜೀವನದಲ್ಲಿ
ಸಾಕು.
ಹುಡುಗಿರೇ ಕಂಡಿಲ್ಲ.
ನಡೀರಿ ನಡೀರಿ.
Hello trekkers,
Hello. Hey guys, happy trekking.
thank you. ಹಾಂ,
ಇದು ಫೀಚರ್ ಮಾಡಿ ವಿಡಿಯೋನ.
ಶಾರ್ ಶಾರ್, ಖಂಡಿತ.
Hi.
Hello.
ಬಾ ಮುಂದ ಮುಂದ ಬಾ ಮುಂದ, ಬರ್ತೀನಿ ಬರ್ತೀನಿ. ಒಳ್ಳೆ ಒಂದ್ ತಡಿ.
ಇಲ್ಲೇ ಇಲ್ಲೇ ಅಂದ್ರಲ್ಲ.
ಚಂದ್ರ ಮೇಲೆ ಬಂದ
ಮಿನುಗುತ್ತಾರೆ ಅಂದ.
ಎಂತ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಟೆಟೆಂ ಟೆಟೆಂ ಕಾಣದಂತೆ ಮಾಯವಾದನು.
तू बोल देते
रेगुलर वॉक की तरह लग रहा है।
ಒಂದೆರಡು ಒಂದೆರಡು ಕಿಲೋಮೀಟ್ರ್ ಬಂದಿರ್ತೀವ ಬ್ರೋ ನಾವೆಲ್ಲ.
हम्म
ಮೂರ ಮೂರು
ಮೂರು ಒಂದಿದ್ದೀವಿ.
हाँ, वो भी बहुत ट्रैक कर दिया ना,
ಕಿಲೋಮೀಟ್ರ್ ಬಂದಿದ್ದೀವಿ. ಇವಾಗ ಸ್ಟೀಪ್ ಸಾಕ್ ಸ್ಟಾಕ್ ಸ್ಟಾರ್ಟ್ ಆಗ್ತಾಯಿದೆ.
वो भी बहुत ट्रैक्स कर दिया, बता देगी।
ಹಾಂ, ಸುಸ್ತಾಗ್ತಾಯಿದೆ,
ट्वेंटी फाइव ट्वेंटी सिक्स कर चुकी है। मैं थर्टी फाइव से ऊपर कर दूंगा, बस थर्टी कर दूँगा। छोटे होते बड़े हो गए।
ಫುಲ್ ಬೆವರ್ತಾ ಇದ್ದೀನಿ. ನಮ್ಮ ಮೇಲೆ ಹತ್ತದೆ ನೋಡಿ,
वो सोलो ट्रिप भी करती है ना, बोल रही थी।
ಕಡೆ ಹತ್ಕೊಂಡು ಹೋಗ್ಬೇಕು.
फिर होएगा तो अभी रात के हम दस बजे आए थे वहाँ। ठीक था, थोड़ा लग रहा था, बता रहा था कि हल्की सी स्लोप है, इतना सही फर्क है, ऐसा कुछ मेजर डिफरेंस नहीं है।
ಇವಾಗ ಸ್ವಲ್ಪ ರಾಕಿ ಟೆರೇನ್ ಇದೆ. ಸೊ ಹಿಂದೆ ಸ್ಟಾರ್ಟ್ ಆಗಿದ್ದ ಸ್ಟೀಪ್ನೆಸ್ ಇನ್ನು ಹೋಗ್ತಾನೇ ಇದೆ.
और लद्दाख में सिर्फ वही पॉइंट नहीं आता मैग्नेटिक हिल सिर्फ वो
ಇದಕ್ಕೆ ಮೇಲೆ ತುಂಬ ಹತ್ತೋದೇ ಇರುತ್ತೆ ಅಂತ ಅನಿಸುತ್ತೆ ಮೇಲೆ.
वो बस एक फेमस है, ठीक है, वो वो रूट में आता है।
Let's go on. ಕೆಲವ್ರು ಹಿಂದೆ ಉಳಿದ್ಬಿಟ್ರು ಫಸ್ಟ್ ಟೈಮ್ ಟ್ರೆಕ್ಕರ್ಸು.
बहुत प्यारा है।
ಸಿನ್ಸ್ ನಾನು ಕೊಡ್ ಕೊಡಚಾದ್ರಿ ಕುದುರೆಮುಖ ಆಲ್ರೆಡಿ ಮಾಡಿದ್ದೀನಲ್ಲ, ಸ್ವಲ್ಪ ಅನುಭವ ಇದೆ. ಆ್ಯಂಡ್ ಮೋರೋವರ್ ಈ ಸ್ಟಿಕ್ ಇರೋದು ಸ್ವಲ್ಪ ಹೆಲ್ಪ್ಫುಲ್ ಆಗಿಯೇ ಇದೆ.
मिट्टी वाले पहाड़ आ गए, कहीं बर्फ वाले आ गए।
ಇದು ಮೊದಲನೇ ವ್ಯೂ ಪಾಯಿಂಟು. ಸೊ ಇಲ್ಲಿ ನೋಡ್ಬೋದು ನೀವು. ಇದೇ ಮೊದಲನೇ ಬಂಡೆ. ಎಲ್ಲ ಹಸಿಯಾಗಿದೆ, ನೀರು ಬಂದಾಗಿ ತುಂಬ ಹುಷಾರಾಗಿ ಹೋಗ್ಬೇಕು. ಓಹ್, ರೋಪ್ಸ್ ಹಾಕಿದ್ದಾರೆ ಈ ಥರ ನೋಡಿ. ಈ ರೋಪ್ಸ್ನ ಹಿಡ್ಕೊಂಡು ಹೋಗ್ಬೇಕು. ಬಟ್ ಈ ರೋಪ್ಸ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಗೊತ್ತಿಲ್ಲ, ಕೇರ್ಫುಲ್ಲಾಗಿ ಹೋಗ್ಬೇಕಾಗುತ್ತೆ.
ನಾ ಮೇಲೆ ಹೋಗಬೇಕು. ಹೋಪ್ಫುಲಿ ಇದೇ ಥರ ಇರಬಾರ್ದು. ಸ್ಟೀಪಾಗಿದ್ದರೆ ಪರವಾಗಿಲ್ಲ, ಆದರೆ ಈ ಥರ ನೀರೆಲ್ಲ ಬಿದ್ದಿದ್ರೆ ಜಾರೋ ಪಾಸಿಬಿಲಿಟೀಸ್ ಜಾಸ್ತಿ ಇರುತ್ತೆ. ಟೆನ್ ತೌಸಂಡ್ ಸ್ಟೆಪ್ಸ್ ಆಗಿದೆ ಈಗ. ಟೆನ್ ತೌಸಂಡ್ ಸ್ಟೆಪ್ಸ್ ಅಂದರೆ ಎಷ್ಟು ಕಿಲೋಮೀಟ್ರ್ ಹೋಗಿರಬೇಕು? I think ಒಂದು ಫೈವ್ ಕಿಲೋಮೀಟ್ರ್ ಆದರೂ ಮುಗಿಸಿದೀವಿ ಅಂತ ಅನಿಸುತ್ತೆ. ಇದು ಎರಡನೇ ಸಲ ಈ ಥರ ಕಲ್ಬಂಡೆ ಬರ್ತಾ ಇರೋದು.
ಲೋ ಬೇಡ, ನಾನು ಇಲ್ಲೇ ಸಾಕು.
ಇನ್ನು ಒಂದು ಕಿಲೋಮೀಟ್ರಲ್ಲಿ ಪುಷ್ಪಗಿರಿ ಪೀಕ್, the ಶೇಷ ಪರ್ವತ ಅಲ್ಲ,
आपको तो ज्यादा मजा आया होगा स्नॉर्कलिंग में, you can swim also.
ಅಲ್ಲಿ ಮೇಲ್ ಪುಷ್ಪಗಿರಿ ಇವಾಗ ಇರೋದು.
I I took my own
Sri Lanka में सही थी।
हाँ,
ನಾವು ಫಸ್ಟು
operators, मैं खुद कर रहा था।
वाह।
ಕುಕ್ಕೆ ಸಾರಿ ಶೇಷ ಪರ್ವತಕ್ಕೆ ಹೋಗಿ
स्नॉर्कलिंग में कुछ है ही नहीं, वो पाइप से बात करता रहा।
Agreed, but you don't know कि किधर के कोरल रीफ्स वो हैं।
ಆಮೇಲೆ ಮತ್ತೆ ಬರ್ತಾ ಪುಷ್ಪಗಿರಿ ಹತ್ತೀವಿ ಈಗ. ಇದು ಕುಕ್ಕೆ ರೂಟು, ಸ್ಟ್ರೈಟ್ ಹೋದರೆ ಕುಕ್ಕೆ ಹೋಗ್ತೀವಿ. ಹಾಂ, wow, I wish I could have got the drone ಅವಯ್ಯ. ಆ ವ್ಯೂ ಸಖತ್ತಾಗಿದೆ ಅಲ್ಲ?
ಹಾ, ಅದು.
There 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 will go there. ನೋಡಿದ್ರಲ್ಲ, ಇದು ಈ ಕುಕ್ಕೆ ರೂಟ್. ಇದು ಸೋಮವಾರಪೇಟೆಯಿಂದ ಬಂದಾಗ ಸ್ವಲ್ಪ ಕಷ್ಟವಾಗಿತ್ತು. ಇದು ಎಷ್ಟು ಕಲ್ಲು ಕಲ್ಲಾಗಿದೆ ನೋಡಿ, ಆ್ಯಂಡ್ ಮೋರೋವರ್ ಸ್ಟೀಪ್ ಆಗಿದೆ ಇದು. ಮತ್ತೆ ಈ ಕಡೆ ನಾವು ವಾಪಸ್ ಬರಬೇಕಾದ್ರೆ ಗೊತ್ತಾಗುತ್ತೆ ಕಷ್ಟ. ಬ್ರೋ, ನೀವು ನೀರು ಹಿಡಿಯೋಕೆ ಇಲ್ಲಿ ಗಂಟ ಬಂದ್ರಾ?
ಅಲ್ಲಿ ಮೇಲೆಲ್ಲ ಯಾರು ಇರೋದಿಲ್ಲ, ಎಲ್ಲ ಖಾಲಿ ಮಾಡ್ಬಿಟ್ಟು.
ಹಾಂ ಹಾಂ, ಬನ್ನಿ ಬನ್ನಿ.
ಅಲ್ಲಿ ನೀರು ತುಂಬ್ಕೋಬೋದಾ?
ಹಾಂ, ಅಲ್ಲಿ ತುಂಬ್ಕೋಬೋದು. ಅಲ್ಲಿ ಒಬ್ರು ತುಂಬ್ಕೋತಾ ಇದ್ರಲ್ಲ ಆಲ್ರೆಡಿ. ಇಲ್ಲಿ ಹಾಂ ಇದೆ ಇದೆ,
ಕೈರು ಕೈರು பிடிச்சுவாங்க.
ಇಲ್ಲಿದೆ ನೋಡಿ. ಇಲ್ಲಿ ಹಗ್ಗ ಇದೆ ಈ ಕಡೆ, ಜಾರ್ ಬಿಡುತ್ತೆ ಅಂತ ಇಲ್ಲಿ ಹಗ್ಗ ಮಾಡಿಟ್ಟಿದ್ದಾರೆ. ಈ ಹಗ್ಗನ ನಾವು ಹಿಡ್ಕೊಂಡು ಹೋಗಬೇಕು, ಯಾಕಂದರೆ ಸ್ಲಿಪ್ ಆದರೆ ನೋಡಿದ್ರಲ್ಲ ಅಲ್ಲಿ ಪ್ರಪಾತ.
ಇವಾಗ ಯಾವ ಕಡೆ ಇಳಿಬೇಕು? ಇಲ್ಲೇ ಹಿಂಗೇನಾ? ಓಕೆ,
ಹೋಗಿ ಬರ್ತಿದ್ದಾರೆ.
ಅವ್ರು ಅಲ್ಲಿ ಬರ್ತಾ ಇದ್ದಾರ, ಅಲ್ಲಿ ಹೋಗಿ
ಅಲ್ಲಿ ಬರ್ತಿದ್ದಾರೆ ತೆಳಗೆ.
ಹಾಂ,
ಈ ಕಡೆಯಿಂದ ಹೋಗಿ ಆ ಕಡೆ ಹತ್ಕೊಂಡು ಹೋಗ್ಬೇಕಾ?
ಈಗ ಹೋಗಿ
ಹ್ಞೂ,
ಅದನ್ನ ಹತ್ತನ.
ಈಗ ಈಗ ಫಾರೆಸ್ಟ್ ಒಳಗೆ ಈಗ ಸೈಲ ರೂಟ್ ಹೋಯ್ತು.
ಒಳಗೆ. ಹಾಂ ಹಾಂ, ಮೇಲೆ. ಓಕೆ. ಹ್ಞೂ, இப்படியாங்க இப்படியே போகலாம். அங்கே தான் போகுதுங்க. இப்படி போங்க. அங்கே ஸ்லிப்பரியாக இருக்காங்க, தண்ணி இருக்குது ஃபுல்லாக. இப்படி போங்க. யா welcome. ಹುಷಾರಮ್ಮ. ಆಕಾಶ್ ಜಂಪ್ ಕರೋ, ಮೇ ಪಕಡ್ತಾ ಹೂಂ, ಮೇ ಪಕಡೂಂಗಾ. ಬರ್ತಾ ಇದ್ದಾರೆ, ಅಲ್ಲಿದ್ದಾರೆ. ಹಾಂ, ಇಬ್ಬರು ಬರ್ತಾ ಇದ್ದಾರೆ ಅಲ್ಲಿಂದ. All safe. ಇಲ್ಲೂ ನೀರು ಹಿಡಿಬೋದಾಯ್ತಲ್ಲ, ಇಲ್ಲಿ ನೀರು ಹಿಡಿಬೋದಾಯ್ತಲ್ಲ ಕುಡಿಯೋಕ್ಕೆ. ಇಲ್ಲೇ ನೀರು ಹಿಡಿಬೋದಾಯ್ತು ಆರಾಮಾಗಿ.
ಈಗ ಭಾರಿ ಚೆನ್ನಾಗಿ ಬರ್ತಿತ್ತಲ್ಲ.
ಹಾಂ,
ಯಾರು? ಇಲ್ಲ ಇಲ್ಲ, ಇவங்க வேற ரூட்ல வந்திருக்காங்க.
ಇಲ್ಲ ಇಲ್ಲ, நாங்கள் இந்த ரூட்டில் வரவே இல்லை.
இவங்கெல்லாம் வேற ரூட்.
நாங்கள் சோமார்பேட்லேருந்து வந்தோம். ஸோ இங்கே அப்படியே அந்த பீக் போயிட்டு சேஷா பர்வத்தா போயிட்டு இங்கே புஷ்பகிரிக்கு வரலான்னு போயிட்டுருக்கோம்.
ಓಕೆ.
ಹುಷಾರಾ போங்க, ಮೇಲೆ ಸ್ಲಿಪ್ಪரியாக இருக்குது.
ಸುಳ್ಳಿಯ
ಇಲ್ಲಿ ಏನಾದ್ರು ಮಿ ಮಿಸ್ ಆಗಿ ಬಿದ್ದರೆ ತಳಗೇನೆ ಡೈರೆಕ್ಟು.
We going here.
ಈಗ ಅಲ್ಲಿಗೆ ಹೋಗ್ತೇವೆ.
ಪಾ, ಎಷ್ಟು ಸ್ಕೇರಿಯಾಗಿ ಕಾಣಿಸುತ್ತಲ್ಲ, ಕ್ರೇಜಿ.
ಹಾಂ, ಅಗ್ನಿನ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಹೈಯೆಸ್ಟ್ ಹೈಯೆಸ್ಟ್ ಇದೇನಾ?
ಹಾಂ, ಇದೆ ಎಸ್, ಬಟ್ ಇದಕ್ಕೆ ಇದಕ್ಕೆ ಹತ್ತಕ್ಕಾಗಲ್ಲ. ಅಗ್ನಿನ ನೋಡ್ಬೋದು ಇದನ್ನ.
ಹಾಂ ಹಾಂ, ಇದನ್ನ ಹತ್ತಕ್ಕಾಗಲ್ಲ, ನೋಡಿದ್ರೆ ಗೊತ್ತಾಗ್ತಾ ಇದೆ. It's very challenging. Finally Shesha Parvatha ಮೇಲಿದ್ದೀವಿ. So ಇಲ್ಲಿಂದ ವ್ಯೂ ಪಾಯಿಂಟು ತುಂಬ ಚೆನ್ನಾಗಿದೆ ಪುಷ್ಪಗಿರಿ ಕಂಪೇರ್ ಮಾಡಿದ್ರೆ. ನಾನಿನ್ನೂ ಹೋಗಿಲ್ಲ ಪೀಕ್, ಪುಷ್ಪಗಿರಿ ಪೀಕಿಗೆ. ಆದರೆ ಹತ್ತಾ ಇರಬೇಕಾದ್ರೇ ಸುತ್ತಲೂ ನೋಡಿದ್ರೆ ಅಷ್ಟೇನು ಚೆನ್ನಾಗಿರಲಿಲ್ಲ ವ್ಯೂ ಪಾಯಿಂಟು. ಬಟ್ ಈ ಒಂದು ಏನು ಶೇಷ ಪರ್ವತ ಏನಿದೆ ಅಲ್ಲ, ಇಲ್ಲಿ ವ್ಯೂ ಸೂಪರಾಗಿದೆ. ಇಲ್ಲಿ ನೋಡ್ಬೋದು ನೀವು.
याहू कर लो भाई जो करना है, कुछ भी कर लो तो गाना लगा देंगे हम।
क्या करें केपी.
ठीक है, ये केपी है भाई, देख लो, बोर हो गए हैं बस।
ಇವಾಗ ಶೇಷ ಪರ್ವತದಿಂದ ಪುಷ್ಪಗಿರಿಗೆ ಹೋಗ್ತಾ ಇದ್ದೀವಿ.
इसी में लेंगे ना।